ನಿಮ್ಮ ಬೆಳೆಗೆ ಡೈರೆಕ್ಟಾಗಿ ಔಷಧಿನ ಕೊಂಡ್ಕೊಳ್ಳೋದ್ರ ಬ ಬದಲಾಗಿ ನಿಮ್ಮ ಬೆಳೆಗಳಿಗೆ ಸರಿಯಾದ ರೀತಿಯ ಪರಿಹಾರ ಮತ್ತು ಮಾಹಿತಿನ ಕೊಂಡ್ಕೊಳ್ಳಿ. ಕೆಲವೊಂದ್ಸತಿ ಹತ್ತು ಚೀಲ ಗೊಬ್ಬರ ಹಾಕಿದ್ದಾನೆ ಅಂತಂದ್ಬಿಟ್ಟು ಪಕ್ಕದ ಜಮೀನಲ್ಲಿ ಬರ್ತಾರೆ, ಹನ್ನೆರಡು ಚೀಲ ಹಾಕ್ಬೇಕು ಅಂತಂತ ಬರ್ತಾರೆ. ಅನಿಯಮಿತ ಆ, ರಾಸಾಯನಿಕ ಪೋಷಕಾಂಶಗಳ ಬಳಕೆಯನ್ನ ರೈತರು ದಯವಿಟ್ಟು ತಪ್ಪಿಸ್ಬೇಕು. ಔಷಧಿನ ಸಿಂಪರಣೆ ಮಾಡ್ತಾ ಇರ್ತಾರೆ ರೈತರು. ಆ ಸಂದರ್ಭದಲ್ಲಿ ಬೀಡಿ ಸೇದದೇ ಇರ್ಬೋದು, ನೀರನ್ನ ಕುಡಿಯದೇ ಇರ್ಬೋದು, ಈ ರೀತಿಯಾದ ಅನಾವಶ್ಯಕ ಚಟುವಟಿಕೆಗಳನ್ನ ಮಾಡ್ದದು ಮಾಡ್ತಕ್ಕಂಥದ್ದು ತುಂಬಾ ತಪ್ಪು. ಅಂದ್ರೆ ಫೋರ್ ಆರ್ ಕಾನ್ಸೆಪ್ಟ್ ಅಂದ್ರೆ right time, right dosage, right mix at a right time ಅಂತ ಕರಿತೀವಿ. ಎಷ್ಟು ನೀವು ಡೋಸೇಜ್ನ ರೆಕಮೆಂಡೇಶನ್ ಇರುತ್ತೋ ಅಷ್ಟೇ ಡೋಸೇಜ್ನ ನೀವು ಔಷಧಿನ ಸಿಂಪರಣೆಯಲ್ಲಿ ಬಳಸ್ಕೊಳ್ಳೋದು ಭಾರಿ ಸಮಂಜಸ. ನಾರ್ಮಲಿ ರೈತರು ಏನ್ ಮಾಡ್ತಾರೆ ಅಂದ್ರೆ ಡೈರೆಕ್ಟ್ ಆಗಿ ಔಷಧಿ ಅಂಗಡಿ ಬಂದಾಗ ಹಣ ಹುಳ ಬಿದ್ದಿದೆ, ರೋಗ ಬಂದಿದೆ, ಔಷಧಿ ಕೊಡಿ ಅಂತಾರೆ. ಅನಾವಶ್ಯಕವಾಗಿ ಕೀಟನಾಶಕ ಮತ್ತೆ ಶಿಲೀಂಧ್ರನಾಶಕಗಳನ್ನ ಜಾಸ್ತಿ ಸಿಂಪರಣೆ ಮಾಡ್ತಾ ಇದ್ದಾರೆ. ಎಲ್ಲ ರೈತ ಬಾಂಧವರಿಗೂ ನಟರಾಜ್ ಅಗ್ರಿ ಕ್ಲಿನಿಕ್ ಮತ್ತು inputs ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ನಾನು ಪ್ರತ್ಯಕ್ಷವಾಗಿ ನೋಡ್ತಾ ಇರೋದೇನು ಅಂತಂತಂದ್ರೆ, ಎಲ್ಲಿ ರೈತರು ಮಾಡ್ತಕ್ಕಂಥ ತಪ್ಪುಗಳು ಎಲ್ಲಿ ಮಾಡ್ತಾರೆ, ಸೊ ಅದನ್ನ ತಪ್ಪುಗಳನ್ನ ಯಾವ ರೀತಿ ಸರಿ ಮಾಡಿಸ್ಕೊಳೋದ್ರ ಬಗ್ಗೆ ನಾನು ಈ ದಿನ ನಿಮಗೆ ರೈತರಿಗೆ ಎಲ್ಲರಿಗೂ ಮಾಹಿತಿ ಕೊಡ್ತಾ ಇದ್ದೀನಿ. ತಮ್ಮ ಬೆಳೆಗೆ ಬಂದಿರತಕ್ಕಂಥ ರೋಗಗಳು ಬಂದಿರ್ತವೆ. ಅಂತ ಸಂದರ್ಭದಲ್ಲಿ ಡೈರೆಕ್ಟ್ ಆಗಿ ಒಂದೊಂದ್ಸತಿ ಔಷಧಿ ಅಂಗಡಿ ಬಂದಾಗ ಏನಾಗುತ್ತೆ ಅಂತಂದ್ರೆ ಅವ್ರು ಹೇಳ್ತಕ್ಕಂಥ ಸಮಸ್ಯೆಗಳೇ ಬೇರೆ ಇರುತ್ತೆ, ಗಿಡಗಳಿಗೆ ಬಂದಿರತಕ್ಕಂಥ ಸಮಸ್ಯೆನೇ ಬೇರೆ ಇರುತ್ತೆ. ಅಂತ ಸಂದರ್ಭದಲ್ಲಿ ಔಷಧಿ ಅಂಗಡಿಯವರು ಕೊಡ್ತಕ್ಕಂಥ ಔಷಧಿಗಳು ನಿಮ್ಮ ಬೆಳೆನಲ್ಲಿ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡದೇ ಇದ್ದಾಗ ನಿಮ್ಮ ಇಳುವರಿನಲ್ಲಿ ಇರ್ಬೋದು ಮತ್ತೆ ಬೆಳೆಯ ಬೆಳವಣಿಗೆನಲ್ಲಿ ಅತ್ಯಂತ ಡೈರೆಕ್ಟ್ ಆಗಿ ಅದು ಕುಂಠಿತವನ್ನು ಉಂಟು ಮಾಡ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಇಂಥ ಸಂದರ್ಭದಲ್ಲಿ ರೈತರು ಯಾವ ರೀತಿ ಮುಂಜೆ ಮುನ್ನೆಚ್ಚರಿಕಾ ಕ್ರಮಗಳನ್ನ ಅನುಸರಿಸಬೇಕು ಅಂತಂದ್ರೆ, ತಾವು ಬೆಳೆದಿರ್ತಕ್ಕಂಥ ಬೆಳೆನಲ್ಲಿ ಏನಾದ್ರು ಸಮಸ್ಯೆ ಇತ್ತು ಅಂತಂದ್ರೆ ಆ ಸಮ್ ಆ ಗಿಡದ ಸಮಸ್ಯೆಯ ಫೋಟೋನಾರು ತಗೊಂಬರ್ಬೋದು, ಅಥವಾ ಆ ಗಿಡದ ಒಂದು ಭಾಗವನ್ನ ಮುರ್ಕೊಂಡು ಗಿಡ ಔಷಧಿ ವರ್- ವರ್ತಕರ ಹತ್ರ ಬಂದ್ರು ಅಂತಂದ್ರೆ ಆ ವರ್ತಕರು ಆ ಗಿಡಗಳಿಗೆ ಬಂದಿರತಕ್ಕಂಥ ಸಮಸ್ಯೆಗೆ ಅನುಗುಣವಾಗಿ ಆ ಔಷಧಿ ಸಿಂಪರಣೆ ಇರ್ಬೋದು, ಪೋಷಕಾಂಶಗಳ ನಿರ್ವಹಣೆ ಬಗ್ಗೆ ಮಾಹಿತಿ ಇರ್ಬೋದು, ಅಥವಾ ಅದರ ಜೊತೆ ನೀವು ಅನುಸರಿಸಬೇಕಾದ ಬೇಸಾಯ ಕ್ರಮಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ನೀವು ಪಡ್ಕೊಬೋದು. ಸೊ ನಂತರದಲ್ಲಿ ರೈತರು ಏನ್ ಮಾಡ್ತಾರೆ, ಔಷಧಿಗಳನ್ನ ಕೊಂಡ್ಕೊಂತಾರೆ. ಒಂದ್ಸತಿ ಔಷಧಿನ ಕೊಂಡ ನಂತರ ರೈತರು ಅನುಸರಿಸಬೇಕಾದ ಮುಖ್ಯ ಗುಣಲ ಆ, ಅಂಶಗಳೇನಪ್ಪಾ ಅಂತಂದ್ರೆ, ಸೊ ಆ ಮ- ಆ ಒಂದು ಔಷಧಿಯ ಮೇಲಿರ್ತಕ್ಕಂತಹ ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಇರ್ಬೋದು, ಎಕ್ಸ್ಪೈರಿ ಡೇಟ್ ಇರ್ಬೋದು, ಮತ್ತೆ ಇನ್ನೊಂದೇನು ಅಂತಂದ್ರೆ ಎಲ್ಲಾ ಔಷಧಿಯ ಬಾಟ್ಲುಗಳ ಮೇಲೆ ಕೂಡ ಈ ರೀತಿಯಾದ ಒಂದು ಚೀಟಿನ ಹಾಕಿರ್ತಾರೆ. ಸೊ ಇದು ಯಾವ ರೀ- ಏನ್ ಚೀಟಿ ಅಂತ ಕರಿತೀವಿ ಅಂದ್ರೆ ಪ್ರಾಡಕ್ಟ್ ಇನ್ಫಾರ್ಮೇಶನ್ ಲೇಬಲ್ ಅಂತ ಕರಿತೀವಿ. ಇದರಲ್ಲಿ ಸುಮಾರು ಎಂಟು ಭಾಷೆಗಳಲ್ಲಿ ಲೇಪನ ಮಾಡಿರ್ತಾರೆ. ಕನ್ನಡ ಭಾಷೆ ಇರ್ಬೋದು, ಇಂಗ್ಲಿಷ್ ಭಾಷೆ ಇರ್ಬೋದು, ಹಿಂದಿ ಭಾಷೆ ಇರ್ಬೋದು, ಈ ರೀತಿಯಾಗಿ ನಾನಾ ಭಾಷೆಗಳಲ್ಲಿಯೂ ಕೂಡ ಇದನ್ನ ಇನ್ಫಾರ್ಮೇಶನ್ನ ಕೊಟ್ಟಿರ್ತಾರೆ. ಈ ಒಂದು ಪ- ಚೀಟಿನಲ್ಲಿ ಏನು ಇನ್ಫಾರ್ಮೇಶನ್ ಇರುತ್ತೆ ಅಂದ್ರೆ, ಈ ಒಂದು ನೀವು ಬಳಸ್ತಕ್ಕಂಥ ಕೀಟನಾಶಕವನ್ನ ಪ್ರತಿ ಲೀಟರ್ ನೀರಿಗೆ ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು, ಯಾವ ಕೀಟಕ್ಕೆ ಇದು ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ, ಸಂಪೂರ್ಣ ಮಾಹಿತಿಯನ್ನ ನಿಮ್ ನೀವು ಬಳಸ್ತಕ್ಕಂತಹ ಒಂದು ಕೀಟನಾಶಕದ ಜೊತೆಗೆ ಈ ರೀತಿಯಾದ ಒಂದು ಇನ್ಫಾರ್ಮೇಶನ್ ಲೆಟರ್ನ ಕೊಟ್ಟಿರ್ತಾರೆ. ದಯವಿಟ್ಟು ಈ ಕೊಂಡಂತಹ ರೈತರು ತಾವುಗಳು ಓದಕ್ ಬಂತು ಅಂತಂದ್ರೆ ಈ ರೀತಿಯಾದ ಚೀಟಿಗಳನ್ನ ಸಂಪೂರ್ಣವಾಗಿ ಓದಿ. ಸಪೋಸ್ ಕೆಲವು ರೈತರುಗಳಿಗೆ ಅನಕ್ಷರಸ್ಥರಿರ್ತಾರೆ, ಓದೋದಕ್ಕೆ ಬರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಔಷಧಿ ಅಂಗಡಿನಲ್ಲಿ ಕೊಂಡಂತಹ ಔಷಧಿಗಳನ್ನ ದಯವಿಟ್ಟು ನಿಮ್ಮ ಹತ್ತಿರದಲ್ಲಿರ್ತಕ್ಕಂತಹ ಕೃಷಿ ಇಲಾಖೆ ಇರ್ಬೋದು ಅಥವಾ ತೋಟಗಾರಿಕೆ ಇಲಾಖೆನಲ್ಲಿರ್ತಕ್ಕಂತಹ ಅಧಿಕಾರಿಗಳ ಹತ್ರ ಇನ್ನೊಂದು ಬಾರಿ ಈ ಔಷಧಿಗಳನ್ನ ತೋರಿಸಿ ದೃಢೀಕರಿಸಿಕೊಂಡು ನಂತರದ ಸಮಯದಲ್ಲಿ ನಿಮ್ಮ ಬೆಳೆಗಳಿಗೆ ಬಳಸ್ಕೊಳ್ಳೋದ್ರಿಂದ ನಿಮಗೆ ಬರ್ತಕ್ಕಂತಹ ತೊಂದರೆಯ ಪರ್ಸೆಂಟೇಜು ಕಡಿಮೆ ಆಗುತ್ತೆ, ಮತ್ತೆ ನೀವು ಅಂದ್ಕೊಂಡಿರ್ತಕ್ಕಂತಹ ಇಳುವರಿಯ ಮಟ್ಟವನ್ನು ಕೂಡ ಜಾಸ್ತಿ ಮಾಡ್ಕೊಬಹುದು. ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ, ಎಲ್ಲ ರೈತರುಗಳು ಕೂಡ ಅನಾವಶ್ಯಕವಾಗಿ ಕೀಟನಾಶಕಗಳನ್ನ ಬಳಸೋದ್ರಿಂದ ನಾವು ಪ್ರತಿದಿನ ನ್ಯೂಸಲ್ಲಿ ನೋಡ್ತಾ ಇದೀವಿ, ಇಪ್ಪತ್ತು ವರ್ಷದ ಮಗುವಿಗೆ ಹಾರ್ಟ್ ಅಟ್ಯಾಕ್ ಆಯ್ತು, ಹದಿನೈದು ವರ್ಷದ ಮಗುವಿಗೆ ಪ್ಯಾರಲಿಸಿಸ್ ಆಯ್ತು, ಕಣ್ಣೇ ಕಾಣಿಸ್ದಂಗೆ ಆಗ್ತಾ ಇದೆ. ಕಾರಣ ಏನು ಅಂದ್ರೆ ಅನಿಯಮಿತವಾಗಿ ನಾವು ಬಳಸ್ತಕ್ಕಂಥ ಕೀಟನಾಶಕದಿಂದ ನಾವು ಬಳಸ್ತಕ್ಕಂಥ ಆಹಾರ ಪದಾರ್ಥದಲ್ಲಿ ಈ ರಾಸಾಯನಿಕಗಳು ಸೇರ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದ್ರೆ ನಮ್ಮ ಮುಂದಿನ ಪೀಳಿಗೆಗಳಿಗೆ ಬರ್ತಕ್ಕಂತಹ ಆರೋಗ್ಯನ ಆರೋಗ್ಯದಲ್ಲಿ ಅತ್ಯಂತ ದುಷ್ಪರಿಣಾಮ ಬೀರ್ತಕ್ಕಂತಹ ಉದಾಹರಣೆಗಳು ನಾನಷ್ಟು ಕಂಡಿದ್ದೀವಿ, ಮತ್ತೆ ಮುಂದೆನೂ ಕಾಣ್ತಾ ಇದ್ದೀವಿ. ಈ ಒಂದು ನಿಟ್ಟಿನಲ್ಲಿ ದಯವಿಟ್ಟು ಎಲ್ಲ ರೈತರಿಗೂ ಕೂಡ ತಮ್ಮ ಸಂ ಬೆಳೆಗಳಲ್ಲಿ ಬರ್ತಕ್ಕಂಥ ಸಮಸ್ಯೆಗಳಿಗೆ ಅನುಗುಣವಾಗಿ, ತಮ್ಮ ಬೆಳೆಯ ಬೆಳವಣಿಗೆಗೆ ಅನುಗುಣವಾಗಿ ತಾವು ಬಳಸ್ತಕ್ಕಂಥ ಕೀಟನಾಶಕ ಇರ್ಬೋದು, ಶಿಲೀಂಧ್ರನಾಶಕ ಇರ್ಬೋದು, ಪೋಷಕಾಂಶಗಳನ್ನ ನಿರ್ವಹಣೆ ಮಾಡೋದ್ರ ಜೊತೆಗೆ ಸಮಗ್ರವಾದ ಬೇಸಾಯ ಪದ್ಧತಿ ಅಂತ ಏನಂತ ಕರಿತೀವಿ, ಮಿಶ್ರ ಬೆಳೆ ಪದ್ಧತಿ ಇರ್ಬೋದು, ಮತ್ತೆ ನಾವು ರೈತರಲ್ಲಿ ಒಂದು ವಿದ್ಯಾಭ್ಯಾಸನ ಅರಿವನ್ನು ಅರಿವನ್ನು ಮಾಡಿಸ್ಬೋದು, ಮತ್ತೆ ನಮಗೆ ಬರ್ತಕ್ಕಂಥ ಸಮಸ್ಯೆಗಳನ್ನು ಕೂಡ ಕಡಿಮೆ ಮಾಡ್ಬೋದು. ಇಲ್ಲಿ ರೈತರುಗಳು ಸಾಮಾನ್ಯವಾಗಿ ಎಲ್ಲಿ ತಪ್ಪು ಮಾಡ್ತಾ ಇರ್ತಾರೆ ಅಂದ್ರೆ, ಸೊ ಒಂದೇ ಸತಿ ಔಷಧಿ ಅಂಗಡಿಗೆ ಬಂದ್ಬಿಟ್ಟು ಅಣ್ಣ ನನಗೆ ಈ ತರದ ಔಷಧಿ ಕೊಡು ಅಂತ ಡೈರೆಕ್ಟ್ ಆಗಿ ಕೇಳ್ತಾರೆ. ದಯವಿಟ್ಟು ಈ ರೀತಿಯಾದ ತಪ್ಪುಗಳನ್ನ ರೈತರು ಮಾಡಬೇಡಿ. ಸೊ ಮೊದಲನೇದಾಗಿ ರೈತರುಗಳು ಯಾವ ವಿಚಾರದ ಬಗ್ಗೆ ಮಾಹಿತಿ ಕೊಡಬೇಕು ಅಂದ್ರೆ ತಮ್ಮ ಬೆಳೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಡಬೇಕು. ಸೊ ನಾನು as A M S C ಪದವೀಧರನಾಗಿ ಮೊದಲು ರೈತರ ಹತ್ರ ಏನ್ ಇನ್ಫಾರ್ಮೇಶನ್ ತಗೊಂತೀವಿ ಅಂತಂದ್ರೆ ಆ ರೈತನ ಹೆಸರೇನು, ಸೊ ಅವ್ನ ಬೆಳೆ ನಾಟಿ ಮಾಡಿದ ದಿನಾಂಕ ಏನು, ಸೊ ನಾವು ನನ್ನ ಹತ್ರ ಬಂದ ಮೊದಲನೇ ಭೇಟಿಯ ದಿನಾಂಕ ಇರ್ಬೋದು, ನೀರಾವರಿಯ ಪದ್ಧತಿ ಬಗ್ಗೆ ಇರ್ಬೋದು, ಕಳೆನಾಶಕ ಬಳಸ್ತಿದ್ದೀರಾ ಇಲ್ವೋ ಅನ್ನೋದ್ರ ಬಗ್ಗೆ ಇರ್ಬೋದು, ಮಣ್ಣಿನ ಮಾದರಿ ಪರೀಕ್ಷೆ ಮಾಡಿದ್ದೀರಾ ಇಲ್ವೋ ಅನ್ನೋದ್ರ ಬಗ್ಗೆ, ಹಸಿರೆಲೆ ಗೊಬ್ಬರ, ಈ ರೀತಿಯಾದ ಒಂದು ರೈತರ ಬೇಸಿಕ್ ಇನ್ಫಾರ್ಮೇಶನ್ ನಾವು ತಗೊಂಡು ಅಂತಂದ್ರೆ ರೈತರಿಗೆ ನಾವು ಕೊಡ್ತಕ್ಕಂಥ ಮಾಹಿತಿಯು ಕೂಡ ಸಮಂಜಸವಾಗಿರುತ್ತೆ, ಮತ್ತೆ ನಾವು ಮಾ ಕೊಟ್ಟಿರ್ತಕ್ಕಂತಹ ಒಂದು ಸಮಸ್ಯೆಗಳಿಗೆ ಪರಿಹಾರವೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡುತ್ತೆ. ಪ್ರತಿ ಸತಿನೂ ಬಂದಾಗ ರೈತರಿಗೆ ನಾವು ಯಾವ ಬಗ್ಗೆ ನೀವು ಅರಿವು ಕೊಡಬೇಕು ಅಂದ್ರೆ, ಈ ಬಾರಿ ಏನಾದ್ರು ಔಷಧಿ ತಗೊಂಡೋದ್ರು ಅಂದ್ರೆ ಆ ಔಷಧಿಯ ಬಗ್ಗೆ ಡೋಸೇಜ್ ಎಷ್ಟು ಹಾಕೊಬೇಕು, ಯಾವ ಟೈಮಲ್ಲಿ ಸ್ಪ್ರೇ ಮಾಡಬೇಕು, ಎಷ್ಟು ಪ್ರಮಾಣದಲ್ಲಿ ಹಾಕೊಬೇಕು, ಈ ರೀತಿಯಾದ ಸಂಪೂರ್ಣವಾದ ಮಾಹಿತಿನ ನೀಡುವುದ್ರ ಜೊತೆಗೆ ನಾವು ಈ ಬಾರಿ ಕೊಟ್ಟಂತಹ ಸಂಪೂರ್ಣವಾದ ಮಾಹಿತಿಯ ಚೀಟಿಯನ್ನ ಮುಂದಿನ ಬಾರಿ ಬರುವಾಗ ಕೂಡ ದಯವಿಟ್ಟು ತಗೊಂಬಂದು ಸೊ ಹಿಂದೆ ಏನ್ ಬಳಸ್ಕೊಂಡಿದೀವಿ, ಮುಂದೆ ಏನ್ ಮಾಡೋದ್ರ ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ರೈತರಿಗೆ ಸಿಕ್ತು ಅಂತಂದಾಗ ತಾವು ಬಳಸ್ತಕ್ಕಂತಹ ಅನಾವಶ್ಯಕ ಔಷಧಿಯ ಬಳಕೆಯನ್ನು ತಪ್ಪಿಸ್ಬೋದು. ಮತ್ತೆ ನಿಮ್ಮ ಬೆಳೆಗೆ ನಿಖರವಾಗಿ ಬೇಕಾಗಿರ್ತಕ್ಕಂತಹ ಸಮಸ್ಯೆಗಳಿಗೆ ಅನುಗುಣವಾಗಿ ನೀವು ಔಷಧಿ ಮತ್ತೆ ಗೊಬ್ಬರಗಳನ್ನ ಬಳಸೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ನೀವು ಏನ್ ಮಾಡಿ ಅಂತಂದ್ರೆ ತ- ನೀವು ತಗೊಂಡೋಗ್ತಕ್ಕಂತಹ ಬಾಟಲುಗಳ ಮೇಲೆ ಸೊ ನೀಟಾಗಿ ಪ್ರತಿ ಲೀಟರ್ ನೀರಿಗೆ ಎಷ್ಟು ಪ್ರಮಾಣದಲ್ಲಿ ಹಾಕೊಂಡು ಹೋಗ್ಬೇಕು ಅನ್ನೋದನ್ನು ಬರ್ಸ್ಕೊಂಡು ಹೋದ್ರೆ ಅದು ಪರ್ಮನೆಂಟಾಗೂ ಇರುತ್ತೆ. ನೀವು ಔಷಧಿ ಸಿಂಪರಣೆ ಮಾಡಬೇಕಾದ್ರೂ ಕೂಡ ಅದು ನಿಮಗೆ ಯಾವುದೇ ರೀತಿಯಾದ ತೊಂದರೆನ ಆಗೋದಿಲ್ಲ, ತಪ್ಪನ್ನು ಮಾಡೋದು ತಪ್ಪುತ್ತೆ. ಸೊ ಒಂದು ಔಷಧಿ ಇನ್ನೊಂದು ಜೊತೆ ಔಷಧಿಯ ಜೊತೆ ಮಿಶ್ರಣ ಆಗುತ್ತಾ, ಒಂದು ಕೀಟನಾಶಕ ಇನ್ನೊಂದು ಪೋಷಕಾಂಶಗಳ ಜೊತೆ ನಾವು ಸಿಂಪರಣೆ ಮಾಡಬಹುದಾ, ಈ ರೀತಿಯಾದ ನಿಖರವಾದ ಒಂದು ಮಾಹಿತಿಯ ಮೇರೆಗೆ ನಾವು ಎರಡು ಅಥವಾ ಮೂರಕ್ಕಿಂತ ಹೆಚ್ಚಿಗೆ ಔಷಧಿಗಳನ್ನ ಒಂದು ಬಾರಿ ನಾವು ಸಿಂಪರಣೆ ಮಾಡ್ತಾ ಇದೀವಿ ಅಂತಂದಾಗ ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ನಾವು ತಿಳಿದುಕೊಂಡು ಸಿಂಪರಣೆ ಮಾಡಿದ್ರೆ ಮಾತ್ರ ಆ ಒಂದು ಸಿಂಪರಣೆ ಮಾಡಿರ್ತಕ್ಕಂಥದ್ದು ನಮಗೆ ರಿಸಲ್ಟ್ ಬರ್ತದೆ. ಸೊ ಇಲ್ಲ ಅಂತಂದ್ರೆ ಏನಾಗುತ್ತೆ ಅಂದ್ರೆ ನಾವು ಮಾಡ್ತಕ್ಕಂಥ ಕೀಟನಾಶಕಗಳಲ್ಲಿ ನಾವು ಮಾಡ್ತಕ್ಕಂಥ ಮಿಕ್ಸಿಂಗ್ ಏನಾದ್ರು ತಪ್ಪಾಯಿತು ಅಂತಂದ್ರೆ ಅದು ಗಿಡಗಳ ಮೇಲೆ ಬ ಫ್ಲವರಿಂಗ್ ಇರ್ಬೋದು ಮತ್ತೆ ಬೆಳವಣಿಗೆ ಮೇಲೆ ಅತಿಯಾಗಿ ಪರಿಣಾಮ ಬೀರಿ ಇಳುವರಿನಲ್ಲಿ ಆಗ್ತಕ್ಕಂಥ ನಷ್ಟ ಜಾಸ್ತಿ ಆಗ್ತಕ್ಕಂಥದ್ದು ಜಾಸ್ತಿ ಸಂಭವ ಇರುತ್ತೆ. ಮತ್ತೆ ಇನ್ನೊಂದು, ನಾರ್ಮಲಿ ರೈತರುಗಳು ಬರ್ತಾ ಇರ್ತಾರೆ, ಅವರಿಗೊಂದು ರೂಢಿನೂ ಆಗಿದೆ, ಮೂರ್ ಮೂರ್ ದಿನಕ್ಕೆ ಔಷಧಿ ಹೊಡಿಬೇಕು, ಅಥವಾ ಪಕ್ಕದ ಜಮೀನನ್ನು ಔಷಧಿ ಹೊಡೆದಿಯೇ ನಾವು ನಾಲ್ಕು ಸಾವಿರ ರೂಪಾಯಿನ ಔಷಧಿ ಹೊಡೆದಿಯೇನೆ ನಾನು ಐದು ಸಾವಿರ ರೂಪಾಯಿ ಔಷಧಿ ಹೊಡಿಬೇಕು, ಈ ರೀತಿಯಾದ ಒಂದು ಉ- ಉದ್ದಟತನ ಅಥವಾ ಮಂಡತನ ಅಂತಂತದ್ ಅಂಥದ್ದನ್ನ ನಾವು ರೈತರಲ್ಲಿ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದೀವಿ. ಕೆಲವೊಂದ್ಸತಿ ಹತ್ತು ಚೀಲ ಗೊಬ್ಬರ ಹಾಕಿದ್ದಾನೆ ಅಂತಂದ್ಬಿಟ್ಟು ಪಕ್ಕದ ಜಮೀನಲ್ಲಿ ಬರ್ತಾರೆ, ಹನ್ನೆರಡು ಚೀಲ ಹಾಕ್ಬೇಕು ಅಂತಂತ ಬರ್ತಾರೆ. ಸೊ ಈ ರೀತಿಯಾದ ಒಂದು ಅವಿನ್ ಅನಿಯಮ್ ಅನಿಯಮಿತ ಔಷಧಿ ಸಿಂಪರಣೆ ಇರ್ಬೋದು, ಅನಿಯಮಿತ ಆ, ರಾಸಾಯನಿಕ ಪೋಷಕಾಂಶಗಳ ಬಳಕೆಯನ್ನ ರೈತರು ದಯವಿಟ್ಟು ತಪ್ಪಿಸ್ಬೇಕು. ಸೊ ಬೆಳೆಯ ಬೆಳವಣಿಗೆಗೆ ಮತ್ತೆ ಯಾವ ಬೆಳೆಗೆ ಯಾವ ತ- ಸಮಯದಲ್ಲಿ ಪೋಷಕಾಂಶಗಳನ್ನ ನೀಡಬೇಕು ಅನ್ನೋದರ ನಿಖರವಾದ ಮಾಹಿತಿಯ ಆಧಾರದ ಮೇರೆಗೆ ನಾವು ಔಷಧಿ ಅಥವಾ ಔಷಧಿ ಅಂಗಡಿನಲ್ಲಿ ಔಷಧಿಗಳೇ ಇರ್ಬೋದು ಅಥವಾ ಪೋಷಕಾಂಶಗಳನ್ನ ಕೊಂಡ್ರೆ ರೈತರಿಗೆ ಬರ್ತಕ್ಕಂತಹ ಖರ್ಚು ಕಡಿಮೆ ಆಗುತ್ತೆ, ಮತ್ತೆ ನಾವು ಮಾಡ್ತಕ್ಕಂತಹ ಮಣ್ಣಿನ ಮಾಲಿನ್ಯನೂ ಕೂಡ ತಪ್ಪಿಸ್ಬೋದು. ರೈತರುಗಳು ಕೂಡ ಔಷಧಿನೇ ತಗೊಂಡು ಹೋಗ್ ತಗೊಂಡು ಹೋಗೋದಕ್ಕೆ ಸಿ ಪಟ್ಟಣಕ್ಕೆ ಬಂದಿದ್ದಾರೆ ಅಂದ್ರೆ ಔಷಧಿನ ಮಾತ್ರ ತಗೊಂಡು ಹೋಗೋದಕ್ಕೆ ಬಂದಿರೋದಿಲ್ಲ. ಕೆಲವರು ದಿನಸಿ ತಗೊಂಡು ಹೋಗೋದಕ್ಕೆ ಬಂದಿರ್ತಾರೆ, ಕೆಲವರು ತರಕಾರಿ ಬೆಳೆಗಳು ತ- ಮನೆಗೆ ತರಕಾರಿ ತಗೊಂಡು ಹೋಗೋದಕ್ಕೆ ಬಂದಿರ್ತಾರೆ. ಇಂತಹ ಸಂದರ್ಭದಲ್ಲಿ ರೈತರು ತಾವು ಕೊಂಡಂತಹ ಔಷಧಿಗಳನ್ನ ಸಪರೇಟ್ ಆಗಿ ಆ, ಒಂದು ಕೈ ಚೀಲದಲ್ಲಿ ತಗೊಂಡೋಗ್ಬೇಕು. ಎರಡನೇದೇನು, ತಾವು ತಗೊಂಡೋದಂತಹ ಕೀಟನಾಶಕಗಳನ್ನ ಮನೆಯಲ್ಲಿ ಯಾವುದೇ ಚಿಕ್ಕ ಮಕ್ಕಳಿಗೆ ಸಿಗದೇ ರೀತಿಯಲ್ಲಿ ಒಂದು ಸಪರೇಟ್ ಕೊಠಡಿನಲ್ಲಿ ಇಡ್ತಕ್ಕಂಥದ್ದು ಭಾರಿ ಸಮಂಜಸ. ಮೂರನೇದು ಇನ್ನೊಂದೇನು ಅಂತಂದ್ರೆ, ತಾವು ಬಳಸಿ ಅರ್ಧಂಬರ್ಧ ಆಗಿರ್ತಕ್ಕಂಥ ಕೀಟನಾಶಕಗಳನ್ನ ಯಾವುದೇ ರೀತಿಯಾಗಿ ಮನೆಗಳಲ್ಲಿ ತರಬಾರ್ದು. ಮತ್ತೆ ನೀವು ಅಡಿಗೆ ಮನೆ ಅಥವಾ ನೀವು ಬಳಸ್ತಕ್ಕಂಥ ದ- the- ದವಸ ಧಾನ್ಯಗಳ ಹತ್ರ ಈ ರೀತಿಯಾದ ಕೀಟನಾಶಕ ಅಥವಾ ಶಿಲೀಂಧ್ರನಾಶಕಗಳನ್ನ ಇಡ್ತಕ್ಕಂಥದ್ದು ಅಷ್ಟೊಂದು ಸಮಂಜಸ ಅಲ್ಲ. ಔಷಧಿನ ಸಿಂಪರಣೆ ಮಾಡ್ತಾ ಇರ್ತಾರೆ ರೈತರು, ಆ ಸಂದರ್ಭದಲ್ಲಿ ಬೀಡಿ ಸೇದದೇ ಇರ್ಬೋದು, ನೀರನ್ನ ಕುಡಿಯದೇ ಇರ್ಬೋದು, ಈ ರೀತಿಯಾದ ಅನಾವಶ್ಯಕ ಚಟುವಟಿಕೆಗಳನ್ನ ಮಾಡ್ದದು ಮಾಡ್ತಕ್ಕಂಥದ್ದು ತುಂಬಾ ತಪ್ಪು. ಅಂತಹ ಕೆಲಸ ಮಾಡಿದರೆ ನಿಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀಳ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಮೂರನೇದು ಇನ್ನೊಂದೇನು ಅಂದರೆ, ನಮ್ಮ ನಟರಾಜ್ ಅಗ್ರಿ ಕ್ಲಿನಿಕ್ ಕಡೆಯಿಂದ ಪ್ರತಿಯೊಬ್ಬ ರೈತರಿಗೂ ಕೂಡ ತಾವು ತ ಕೊಂಡ್ಕೊಂಡು ಹೋಗ್ತಕ್ಕಂತಹ ಶಿಲೀಂಧ್ರನಾಶಕ ಮತ್ತು ಕೀಟನಾಶಕಗಳ ಜೊತೆ ತಾವು ಬಳಸಿದ ನಂತರ ಕೈ ಕಾ ಕೈ ಕಾಲು ಮತ್ತು ಮುಖನ ನೀಟಾಗಿ ತೊಳ್ಕೊಳೋದಕ್ಕೋಸ್ಕರ ಸೋಪನ್ನು ಕೂಡ ನೀಡ್ತಾ ಇದ್ದೀವಿ. ಸೊ ಇದರಿಂದ ಏನಾಗುತ್ತೆ ಅಂದರೆ, ಇಂಡೈರೆಕ್ಟಾಗಿ ತಾವು ಬಳಕೆ ಮಾಡಿದ ನಂತರ ರೈತರುಗಳು ತಮ್ಮ ಕೈ ಕಾಲುಗಳನ್ನ ಶುಚಿಯಾಗಿ ಇಡುವುದರ ಜೊತೆಗೆ ತಮ್ಮ ಮನೆಯಲ್ಲಿರ್ತಕ್ಕಂಥ ಮಕ್ಕಳಿಗೆ ಯಾವುದೇ ರೀತಿಯ ತೊಂದರೆ ಆಗಿ, ಕೆಲವೊಂದ್ಸತಿ ಔಷಧಿ ಹೊಡೆದೋಗಿರ್ತಾರೆ ರೈತರು, ಮನೆಯಲ್ಲಿ ಡೈರೆಕ್ಟ್ ಹೋಗಿ ಮಕ್ಕಳನ್ನ ಮಾತಾಡ್ಸೋದಿರ್ಬೋದು ಅಥವಾ ತಿಂಡಿ ತಿನ್ಸನ ತಿನ್ಸೋದನ್ನೇ ಮಾಡ್ತಾ ಇರ್ತಾರೆ. ಸೊ ತಾವು ಬಳಸಿದಂಥ ಔಷಧಿಗಳನ್ನ ತಮ್ಮ ತೋಟದಲ್ಲೇ ವಾಶ್ ಮಾಡ್ಕೊಂಡು ಕೈ ಕಾಲುಗಳನ್ನ ತೊಳ್ಕೊಂಡು ತೊಳ್ಕೊಂಡು ಮನೆಗೆ ಹೋದು ಅಂತಂದ್ರೆ ತಮ್ಮ ಮನೆಯಲ್ಲಿರ್ತಕ್ಕಂಥ ಯಾವುದೇ ರೀತಿಯ ಮಕ್ಕಳಿಗೆ ಆಗಲಿ ದೊಡ್ಡವರಿಗೆ ಆಗಲಿ ಸೊ ತೊಂದರೆ ಆಗೋದನ್ನ ನಾವು ಮುಂಜಾಗ್ರತಾ ಕ್ರಮವಾಗಿ ತಡೆಗಟ್ಟಬಹುದು. ಯಾವುದೇ ರೈತರು ಇಲ್ಲಿ ಔಷಧಿಯನ್ನು ಉಪಯೋಗಿಸೋಕ್ಕಿಂತ ಮುಂಚೆ ಅನುಸರಿಸಬೇಕಾದ ಕ್ರಮ ಇನ್ನೊಂದೇನಪ್ಪ ಅಂದರೆ ಫೋರ್ ಆರ್ ಕಾನ್ಸೆಪ್ಟ್ ಅಂತ ಕರಿತೀವಿ. ಅಂದರೆ ಫೋರ್ ಆರ್ ಕಾನ್ಸೆಪ್ಟ್ ಅಂದರೆ right time, right dosage, right mix at a right time ಅಂತ ಕರಿತೀವಿ. ಅಂದರೆ ಸರಿಯಾದ ಸಮಯದಲ್ಲಿ ಸರಿಯಾದ ಪದ್ಧತಿ, ಸರಿಯಾದ ಮಿಶ್ರಣ ಮತ್ತು ಸರಿಯಾದ ಪದ್ಧತಿನ ಅಳವಡಿಸ್ಕೊಂಡ್ರೆ ಮಾತ್ರ ನಾವು ಬೆಳೆಗಳಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನ ಸರಿಯಾದ ರೀತಿಯಲ್ಲಿ ಮತ್ತು ಮುಂಜಾಗ್ರತಾ ಕ್ರಮವಾಗಿ ಅನುಸರಿಸಿ ಕ್ರಮನ ಕೈಗೊಳ್ಳಬಹುದು ಮತ್ತು ಆ ಸಮಸ್ಯೆನ ಹೋಗಲಾಡಿಸ್ಬೋದು. ಮತ್ತು ಇನ್ನೊಂದು, ಕೆಲವೊಂದು ಸತಿ ಒಂದೂವರೆ ಗ್ರಾಮ್ ಹಾಕೊಳ್ರಿ ಒಂದು ಮಿಶ್ರಣನ ಔಷಧಿನ ಅಂತಂತ ಹೇಳ್ತಾ ಇರ್ತೀವಿ. ರೈತರೇ ಮಾಡ್ತಾರೆ ಅಂತಂದ್ರೆ ಇದರಲ್ಲಿ ನಾನಾ ರೀತಿಯ ತಪ್ಪುಗಳನ್ನ ಮಾಡ್ತಾ ಇರ್ತಾರೆ. ಒಂದಕ್ಕೆ ಹದಿನಾರು ಲೀಟರ್ ನೀರಿಗೆ ಮೂವತ್ತು ಗ್ರಾಮ್ ಹಾಕೊಳ್ರಿ ಅಂತಂದ್ರೆ ಆ ಗ್ರಾಮ್ ಅನ್ನೋದು ರೈತರಿಗೆ ನೋಡಿದಾಗ ಅದು ಅತ್ಯಂತ ಕಡಿಮೆ ಅಂತ ಅನ್ಸುತ್ತೆ. ಸೊ ಆದ ಅಂತ ಸಂದರ್ಭದಲ್ಲಿ ರೈತ ರೈತರು ಏನ್ ಮಾಡ್ತಾರೆ ಅಂದ್ರೆ ಇಷ್ಟೆಲ್ಲ ಅಂದ್ಬಿಟ್ಟು ಅವ್ರು ಹೇಳಿದ ಪ್ರಮಾಣಕ್ಕಿಂತ ಜಾಸ್ತಿ ಹಾಕೋಣದು, ಅಥವಾ ಕೆಲವೊಂದ್ಸತಿ ಔಷಧಿ ಉಳಿಯುತ್ತೆ ಅಂತ ಅಂದ್ಬಿಟ್ಟು ತಾವು ಬಳಸ್ತಕ್ಕಂಥ ಮಿಶ್ರಣದಲ್ಲಿ ಹಾಕಂತಕ್ಕಂಥದ್ದು ಸಂ ಸಂಭವ ಜಾಸ್ತಿ ಇರುತ್ತೆ, ತಪ್ಪುಗಳನ್ನ ಜಾಸ್ತಿ ಮಾಡ್ತಾ ಇರ್ತಾರೆ. ಇಂತಹ ತಪ್ಪುಗಳನ್ನ ದಯವಿಟ್ಟು ರೈತರುಗಳು ಮಾಡಬಾರ್ದು. ಸೊ ಎಷ್ಟು ನೀವು ಡೋಸೇಜ್ನ ರೆಕಮೆಂಡೇಶನ್ ಇರುತ್ತೋ ಅಷ್ಟೇ ಡೋಸೇಜನ್ನ ನೀವು ಔಷಧಿನ ಸಿಂಪರಣೆಯಲ್ಲಿ ಬಳಸ್ಕೊಳ್ಳೋದು ಭಾರಿ ಸಮಂಜಸ ಮತ್ತು ನಿಮ್ಮ ಬೆಳೆಗೂ ಕೂಡ ಅನುಕೂಲ. ಕೆಲವೊಂದ್ಸರಿ ರೈತರುಗಳು ಏನು ಮಾಡ್ತಾ ಇರ್ತಾರೆ ಅಂದರೆ ಆತ್ರ ಆತ್ರ ಮಾಡ್ತಾ ಇರ್ತಾರೆ, ಅರ್ಜೆಂಟ್ ಅರ್ಜೆಂಟ್ ಮಾಡ್ತಾ ಇರ್ತಾರೆ. ಸೊ ದಯವಿಟ್ಟು ಎಲ್ಲ ರೈತರುಗಳು ತಾವು ತಮ್ಮ ಬೆಳೆಗೆ ಔಷಧಿಗಳನ್ನ ಕೊಂಡ್ಕೊಂಡು ಹೋಗೋದಕ್ಕಿಂತ ಮುಂಚೆ ಔಷಧಿಯ ವರ್ತಕರ ಹತ್ರ ದಯವಿಟ್ಟು ಆ ಔಷಧಿಯ ಬಗ್ಗೆ ಸಂಪೂರ್ಣವಾದ ಮತ್ತು ನಿಖರವಾದ ಮಾಹಿತಿಯನ್ನು ಸಂಪೂರ್ಣವಾಗಿ ಪಡ್ಕೊಂಡು ಎರಡನೇ ಬಾರಿ ನೀವು ಕೃಷಿ ಇಲಾಖೆ ಅಥವಾ ತೋಟಗಾರಿಕೆ ಇಲಾಖೆಯಲ್ಲಿ ಕ್ರಾಸ್ ಚೆಕ್ ಮಾಡಿ ನಂತರದ ಪದ್ದ ದಿನಗಳಲ್ಲಿ ನಿಮ್ಮ ಬೆಳೆಗೆ ಬಳಸ್ಕೊಳ್ಳೋದ್ರಿಂದ ಆಗ್ತಕ್ಕಂಥ ತಪ್ಪುಗಳು ಸರಿ ಆಗ್ತವೆ ಮತ್ತು ನಿಮ್ಮ ಬೆಳೆಗೆ ನೀವು ಅಂದ್ಕೊಂಡಿರ್ತಕ್ಕಂತಹ ಏನು ರಿಸಲ್ಟ್ ಇರುತ್ತೋ ಆ ರಿಸಲ್ಟ್ನ ನೀವು ಪಡ್ಕೊಬೋದು. ಮತ್ತು ಇಳುವರಿನಲ್ಲಿ ಇರ್ಬೋದು ಮತ್ತು ಕ್ವಾಲಿಟಿನಲ್ಲಿಯೂ ಕೂಡ ಉತ್ತಮವಾದ ಇಳುವರಿನ ಪಡ್ಕೊಂತಕ್ಕಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಮತ್ತು ಇನ್ನೊಂದು, ಸೊ ಇಲ್ಲಿ ನಾವು ಮುಖ್ಯವಾಗಿ ರೈತರಿಗೆ ಏನು ಹೇಳ್ಕೊಡ್ಬೇಕು ಅಂದರೆ, ಸೊ ನಾ ನಾರ್ಮಲಿ ರೈತರು ಏನು ಮಾಡ್ತಾರೆ ಅಂದರೆ ಡೈರೆಕ್ಟಾಗಿ ಔಷಧಿ ಅಂಗಡಿ ಬಂದಾಗ ಅಣ್ಣ ಹುಳ ಬಿದ್ದಿದೆ, ರೋಗ ಬಂದಿದೆ, ಔಷಧಿ ಕೊಡಿ ಅಂತಾರೆ. ಆ್ಯಸ್ ಎ ನಾವು ಎಮ್ ಎಸ್ ಸಿ ಗ್ರ್ಯಾಜುಯೇಟ್ ನಾವು ಯಾವ ರೀತಿ ರೈತರಿಗೆ ಗೈಡ್ ಮಾಡಬೇಕು ಅಂತಂದರೆ, ಸೊ ಅವರಿಗೆ ಬಂದಿರತಕ್ಕಂಥ ಸಮಸ್ಯೆಗಳಿಗೆ ಡೈರೆಕ್ಟಾಗಿ ಔಷಧಿ ಅಥವಾ ಪೋಷಕಾಂಶಗಳ ನಿರ್ವಹಣೆಯ ಹೊರತುಪಡಿಸಿ ಮುಂಜಾಗ್ರತಾ ಕ್ರಮವಾಗಿ ನಾವು ಅನುಸರಿಸಬೇಕಾದ ಪ- ಬೇಸಾಯ ಪದ್ಧತಿಗಳೇ ಇರ್ಬೋದು, ಕಳೆ ನಿರ್ವಹಣೆ ಪದ್ಧತಿಗಳು. ಅಂದರೆ ಬೆಳೆಯ ಬೆಳೆಗಳಿಗೆ ನಾವು ಪದಾರ್ಥನ ರೆಕಮೆಂಡ್ ಮಾಡೋದ್ರ ಬದಲು ಬೆಳೆಗಳಿಗೆ ನಾವು ಕಾನ್ಸೆಪ್ಟನ್ನ ನಾವು ರೆಕಮೆಂಡ್ ಮಾಡೋದು ಅಂತಂದರೆ ರೈತರಿಗೆ ಬರ್ತಕ್ಕಂತಹ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಮತ್ತು ಅವರಿಗೆ ಹೋಗ್ತಕ್ಕಂತಹ ಒಂದು ಬೆಳೆಯ ನಿರ್ದಿಷ್ಟವಾದ ಮಾಹಿತಿಗಳು ಕೂಡ ಸರಿಯಾದ ರೀತಿಯಲ್ಲಿರುತ್ತೆ. ಸೊ ಇಲ್ಲಿ ನಾನು ಎಲ್ಲ ರೈತರುಗಳಿಗೂ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಿಮ್ಮ ಬೆಳೆಗೆ ಡೈರೆಕ್ಟಾಗಿ ಔಷಧಿನ ಕೊಂಡ್ಕೊಳೋದ್ರ ಬ ಬದಲಾಗಿ ನಿಮ್ಮ ಬೆಳೆಗಳಿಗೆ ಸರಿಯಾದ ರೀತಿಯ ಪರಿಹಾರ ಮತ್ತು ಮಾಹಿತಿನ ಕೊಂಡ್ಕೊಳ್ಳಿ. ಸೊ ಇದರಿಂದ ನಿಮ್ಮ ಬೆಳೆಗಳಿಗೆ ಬರ್ತಕ್ಕಂತಹ ಸಮಸ್ಯೆ ಕಡಿಮೆ ಆಗುತ್ತೆ. ನಿಮ್ಮ ಬೆಳೆನಲ್ಲಿ ಬರ್ತಕ್ಕಂತಹ ಉತ್ಕೃಷ್ಟವಾದ ಇಳುವರಿನ ಜಾಸ್ತಿ ಮಾಡೋದ್ರ ಜೊತೆಗೆ ನಿಮ್ಮ ಬೆಳೆಗೆ ಮಾಡ್ತಕ್ಕಂಥ ಅನಾವಶ್ಯಕ ಖರ್ಚುಗಳನ್ನ ನೀವು ತಡೆಗಟ್ಟಬಹುದು. ಅಂದರೆ ಪ್ರತಿ ಸಾರಿ ಅವು ರೈತರುಗಳು ಬಂದು ಔಷಧಿ ತಗೊಂಡೋದಾಗ ಅವರು ಬಿಲ್ಲುಗಳನ್ನೇ ಮಾಡ್ತಾರೆ ಅಂದರೆ ಎಲ್ಲ ಬಿಸಾಕೋದು, ಈ ರೀತಿಯಾದ ಒಂದು ಪದ್ ಆ, ಪದ್ಧತಿಗಳನ್ನ ಮಾಡ್ತಾ ಇರ್ತಾರೆ. ದಯವಿಟ್ಟು ರೈತರುಗಳು ತಮ್ಮ ತೋಟಕ್ಕೆ ಅಥವಾ ತಮ್ಮ ಬೆಳೆಗೆ ಬಂದಿರತಕ್ಕಂತಹ ಎಲ್ಲ ಖರ್ಚು ವೆಚ್ಚದ ಚೀಟಿಗಳೇ ಇರ್ಬೋದು, ಔಷಧಿ ಕೊಂಡಂತಹ ಚೀಟಿಗಳೇ ಇರ್ಬೋದು, ಗೊಬ್ಬರವನ್ನು ಕೊಂಡಂತಹ ಚೀಟಿಗಳನ್ನ ನೀವು ಸರಿಯಾದ ರೀತಿಯಲ್ಲಿ ಶೇ ಸಂಗ್ರಹಿಸಿ ಇಟ್ರಿ ಅಂತಂದಾಗ ನೀವು ಮುಂದಿನ ಬೆಳೆಗೆ ಅನುಸರಿಸಬೇಕಾದ ಕ್ರಮಗಳ ಬಗ್ಗೆ ನಿಮ್ಮ ಹಿಂದಿನ ಬೆಳೆಗಳಿಗೆ ಅನುಸರಿಸಿದ ಮಾಹಿತಿಯಿಂದ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಸೊ ಇದರಿಂದ ಏನಾಗುತ್ತೆ ಅಂದರೆ ನೀವು ಮುಂದಿನ ಬೆಳೆಗಳಲ್ಲಿ ಮಾಡ್ತಕ್ಕಂತಹ ಅನಾವಶ್ಯಕವಾದ ಖರ್ಚುಗಳು ಮತ್ತು ತಪ್ಪುಗಳನ್ನ ನೀವು ತಡೆಗಟ್ಟಬಹುದು. ಔಷಧಿ ಅಂಗಡಿಗಳಿಂದ ಔಷಧಿ ತಗೊಂಡೋಗಿರ್ತಾರೆ, ಎಲ್ಲ ಒಂದು ಕಾರ್ನರಲ್ಲಿ, ಮೂಲೆನಲ್ಲಿ ಅಥವಾ ಜಮೀನಲ್ಲೋ ಅಥವಾ ಯಾವುದೋ ಕೊಠಡಿನಲ್ಲಿ ಇಟ್ಟಿರ್ತಾರೆ. ಎರಡು ಮೂರು ವರ್ಷ ಆದಮೇಲೆ ಔಷಧಿನ ನೋಡ್ತಾರೆ. ಸೊ ಅಲ್ಲಿ ಏನಿರುತ್ತೆ ಅಂದರೆ ಎಕ್ಸ್ಪೈರಿ ಡೇಟು, ಮ್ಯಾನುಫ್ಯಾಕ್ಚರಿಂಗ್ ಡೇಟನ್ನು ಪ್ರತಿಯೊಂದು ಕೀಟನಾಶಕಗಳ ಮೇಲೂ ಕೂಡ ಮೆನ್ಷನ್ ಮಾಡಿರ್ತಾರೆ. ಸೊ ಇಲ್ಲಿ ಎಕ್ಸ್ಪೈರಿ ಡೇಟ್ ನೀವು ಆದಮೇಲೆ ಕೀಟನಾಶಕಗಳನ್ನ ಬಳಸೋದ್ರಿಂದ ನಿಮ್ಮ ಬೆಳೆಗಳ ಬೆಳವಣಿಗೆನಲ್ಲಿ ಅತ್ಯಂತ ಪ್ರಭಾವನ ಬೀರುತ್ತೆ. ಅಂದರೆ ಸೊ ಎಕ್ಸ್ಪೈರಿ ಆಗಿರ್ತಕ್ಕಂಥ ಕೀಟನಾಶಕ ಮತ್ತು ಶಿಲೀಂಧ್ರನಾಶಕಗಳನ್ನ ಬಳಸೋದ್ರಿಂದ ನಿಮ್ಮ ಬೆಳೆನಲ್ಲಿರ್ತಕ್ಕಂಥ ಹೂವು ಉದುರ್ತಕ್ಕಂಥ ಸಮಸ್ಯೆ ಜಾಸ್ತಿ ಆಗ್ಬೋದು ಅಥವಾ ಬೆಳೆಯ ಬೆಳವಣಿಗೆನಲ್ಲಿ ಕುಂಠಿತ ಆಗ್ತಕ್ಕಂಥ ಸಮಸ್ಯೆಗಳು ಜಾಸ್ತಿ ಆಗಿರುತ್ತೆ. ಆದ್ದರಿಂದ ನಿಮ್ಮ ಔಷಧಿಯ ಬಾಟಲುಗಳ ಮೇಲೆ ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಇರ್ಬೋದು, ಸಂಪೂರ್ಣವಾದ ಮಾಹಿತಿನ ನೋಡ್ಕೊಂಡು ನಿಮ್ಮ ಬೆಳೆಗಳಲ್ಲಿ ಬಳಸೋದ್ರಿಂದ ನಿಮಗೆ ಬರ್ತಕ್ಕಂತಹ ತಪ್ಪುಗಳನ್ನ ನೀವು ಕಡಿಮೆ ಮಾಡಬಹುದು. ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ, ಸೊ ನಮ್ಮ ಮಣ್ಣು ಎಷ್ಟು ಹಾಳಾಗೋಗಿದೆ. ಸೊ ಪ್ರತಿ ವರ್ಷ ನಾವು ಬೆಳಿತಕ್ಕಂತಹ ಇಳುವರಿನಲ್ಲಿ ಕಡಿಮೆ ಆಗ್ತಾ ಬಂದಿದೆ. ಕಾರಣ ಏನು ಅಂತಂದ್ರೆ ಅನಾವಶ್ಯಕವಾಗಿ ಬಳಸ್ತಕ್ಕಂಥ ಕೀಟನಾಶಕಗಳು ಇರ್ಬೋದು, ರಾಸಾಯನಿಕ ಬಳಕೆಯಿಂದ ನಮ್ಮ ಇತ್ತೀಚಿನ ದಿನಗಳಲ್ಲಿ ನಮ್ಮ ವಾತಾವರಣ ಪರಿಸರವೇ ಇರ್ಬೋದು, ನಮ್ಮ ಮಣ್ಣು ಮಲಿನ ಆಗ್ತಾ ಇದೆ. ಮತ್ತೆ ಇದರಿಂದ ಏನಾಗ್ತಿದೆ ಅಂದ್ರೆ ನಮ್ಮ ಮುಂದಿನ ಪೀಳಿಗೆಗಳಿಗೆ ಬರ್ತಕ್ಕಂತಹ ರೋಗದ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ರೈತರು ದಯವಿಟ್ಟು ಏನ್ನ ಅನುಸರಿಸಬೇಕು ಅಂತಂದ್ರೆ ನಮ್ಮ ತಮ್ಮ ಬೆಳೆಗೆ ಎಷ್ಟು ನಿರ್ದಿಷ್ಟ ಪ್ರಮಾಣದಲ್ಲಿ ಬೇಕಾಗಿರ್ತಕ್ಕಂಥ ರಾಸಾಯನಿಕ ಬೆಳೆಗಳು ಬ- ಬಳಕೆನ ಮಾತ್ರ ಮಾಡೋದ್ರಿಂದ ಈ ರೀತಿಯಾಗಿ ಆಗ್ತಕ್ಕಂತಹ ಸಮಸ್ಯೆಗಳನ್ನ ಅಥವಾ ತೊಡಕುಗಳನ್ನ ತಡೆಗಟ್ಟಬಹುದು. ತಾವು ಬಳಸ್ತಕ್ಕಂಥ ಕೀಟನಾಶಕ ಮತ್ತು ಶಿಲೀಂಧ್ರನಾಶಕಗಳನ್ನ ತಗೊಂಡೋಗಿ ಇಟ್ಕೊಂಡಿರ್ತಾರೆ, ಎರಡನೇ ಬಾರಿ ಮತ್ತೆ ತಗೊಂಡು ಹೋಗಿ ಬಂದಿರ್ತಾರೆ. ಆ ಹಳೆ ಔಷಧಿ ಬಾಟ್ಲುಗಳ ಜೊತೆ ಹೊಸ ಔಷಧಿ ಬಾಟ್ಲುಗಳ್ನು ಮಿಕ್ಸ್ ಮಾಡಿದಾಗ ಏನಾಗುತ್ತೆ ಅಂತಂದ್ರೆ ತಾವು ಬಳಸ್ತಕ್ಕಂಥ ಕಾನ್ಸಂಟ್ರೇಷನ್ ಅಲ್ಲೂ ಜಾಸ್ತಿ ಆಗುತ್ತೆ, ಬೆಳೆಗಳ ಮೇಲೂ ಪರಿಣಾಮ ಆಗುತ್ತೆ, ಮತ್ತೆ ತಮ್ಮ ಆರೋಗ್ಯದ ಮೇಲೂ ಆಗ್ತಕ್ಕಂಥ ಪರಿಣಾಮ ದುಷ್ಪರಿಣಾಮಗಳು ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಇದರಿಂದ ರೈತರುಗಳು ಏನ್ ಮಾಡ್ಬೇಕು ಅಂತಂದ್ರೆ ತಮಗೆ ನಿರ್ದಿಷ್ಟವಾದ ಕೀಟನಾಶಕ ಅಥವಾ ಕ್ರಿಮಿನಾಶಕಗಳ ಜೊತೆಗೆ ನಿರ್ದಿಷ್ಟವಾದ ಪ್ರಮಾಣದಲ್ಲಿ ಬಳಸಿದರೆ ಮಾತ್ರ ತಮಗೆ ಬರ್ತಕ್ಕಂಥ ಖರ್ಚುಗಳು ಕಡಿಮೆ ಆಗುತ್ತೆ. ತಮ್ಮ ಮತ್ತೆ ಇನ್ನೊಂದು ತಮ್ಮ ಪರಿಸರ ಅಥವಾ ಮಣ್ಣಿನ ಮಾಲಿನ್ಯದ ಮೇಲೆ ದುಷ್ಪರಿಣಾಮ ಮ- ಆಗ್ತಕ್ಕಂಥದ್ದನ್ನು ಕೂಡ ರೈತರು ಯಶಸ್ವಿಯಾಗಿ ತಡೆಗಟ್ಟಬಹುದು. ಸೊ ಯಾವುದೇ ಒಂದು ಕ್ರಿಮಿ ಕ್ರಿಮಿನಾಶಕ ಅಥವಾ ಕೀಟನಾಶಕ ಅಥವಾ ಗೊಬ್ಬರದ ಇನ್ಪುಟ್ ಸೆಂಟರ್ ಯಾವ ರೀತಿ ಇರಬೇಕು ಅಂತಂದ್ರೆ, ಸೊ ನಾವು ನೋಡ್ತಿದ್ದಂಕನೆ ಅಥವಾ ರೈತರು ಬಂದಾಗ ಸೊ ನಾವು ಸಮಸ್ಯೆಗಳನ್ನ ಕೇಳಿ ಅವ್ರಿಗೆ ಪರಿಹಾರ ಕೊಟ್ಟು ಅಂತಂದ ತಕ್ಷಣನೇ ಸೊ ನಮಗೆ ಯಾವ ರೀತಿ ಇರಬೇಕು ಅಂದ್ರೆ ಶಿಲೀಂಧ್ರನಾಶಕಗಳೇ ಒಂದು ಸೈಡಲ್ಲಿ ಇರಬೇಕು, ಕೀಟನಾಶಕಗಳ ಜೋಡಣೆನೇ ಒಂದು ಸೈಡಲ್ಲಿ ಇರಬೇಕು, ಮತ್ತೆ ಪೋಷಕಾಂಶಗಳ ಒಂದು ರ್ಯಾಕೆ ಒಂದ್ ಒಂದ್ ಕಡೆ ಸಪರೇಟ್ ಆಗಿರ್ಬೇಕು. ಈ ರೀತಿ ಇತ್ತು ಅಂತಂದ್ರೆ ನೋಡೋರಿಗೂ ಮತ್ತೆ ಕೊಡ್ತಕ್ಕಂಥರಿಗೂ ಕೂಡ ಒಂದು ಸರಿಯಾದ ಒಂದು ದೃಢ ನಿರ್ಧಾರ ಬರುತ್ತೆ, ಮತ್ತೆ ರೈತರು ಬಂದು ತಗೊಂಡೋದಾಗ ಅವ್ರಿಗೆ ಬರ್ತಕ್ಕಂಥ ಕಾನ್ಫಿಡೆನ್ಸು ಕೂಡ ಜಾಸ್ತಿ ಇರುತ್ತೆ. ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ ಸೀಯಿಂಗ್ is believing ಅಂತ ಕರಿತೇವೆ. ಸೊ ಯಾವುದೇ ಒಂದು ನಾವು ಔಷಧಿ ಅಂಗಡಿ ಅಥವಾ ಎಲ್ಲೇ ಹೋದ್ರೂ ಕೂಡ ಸೊ ಅವ್ರು ಯಾವ ರೀತಿ ಶುಚಿಯಾಗಿ ಇಟ್ಕೊಂಡಿರ್ತಾರೆ, ಸೊ ಯಾವ ರೀತಿ ಅವರು ಕ್ರೀ ಕೀಟನಾಶಕ ಅಥವಾ ಕ್ರಿಮಿನಾಶಕಗಳನ್ನ ಜೋಡಣೆ ಮಾಡಿರ್ತಾರೆ. ಕೆಲವೊಂದು ಸತಿ ಏನಾಗುತ್ತೆ ಅಂದ್ರೆ ಕೆಲವೊಂದು ಕೆಮಿಕಲ್ಗಳು ಮಾಯಿಶ್ಚರಲ್ಲಿರ್ತಕ್ಕಂತಹ ಏರ್ ಏರ್ ಜೊತೆ ಕೆಮಿಕಲ್ ರಿಯಾಕ್ಷನ್ ಆಗಿ ಊದ್ಕೊಂತಕ್ಕಂತಹ ಚಾನ್ಸಸ್ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಯಾವ ರೀತಿ ಕೋಲ್ಡಲ್ಲಿ ಅಂತಹ ಶಿ ಕೀಟನಾಶಕಗಳನ್ನ ಸ್ಟೋರ್ ಮಾಡಬೇಕು. ಸೊ ಈ ರೀತಿ ಎಲ್ಲ ಮಾಹಿತಿಯ ಅನುಗುಣವಾಗಿ ನಾವು ನಮ್ಮಲ್ಲಿರ್ತಕ್ಕಂಥ inputs ನಮ್ಮ ಒಂದು ಆ, ಅಂಗಡಿಗಳಲ್ಲಿ ನಾವು ಸ- ಸರಿಯಾದ ರೀತಿಯಲ್ಲಿ ಮಾರ್ಪಾಡು ಮಾಡಿದ್ವು ಅಂತಂದ್ರೆ ರೈತರಿಗೆ ಕೊಡುವ ಸಂದರ್ಭದಲ್ಲಿ ಆಗ್ತಕ್ಕಂತಹ ತಪ್ಪುಗಳು ಕಡಿಮೆ ಆಗುತ್ತೆ. ಮತ್ತೆ ರೈತರುಗಳಿಗೂ ಕೂಡ ನಾವು ಕೊಟ್ಟಂತಹ ಔಷಧಿಗಳ ಮೇಲೆ ದೃಢವಾದ ನಂಬಿಕೆ ಮತ್ತೆ ಆ, ವಿಶ್ವಾಸನೂ ಕೂಡ ಬರ್ತಕ್ಕಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ.